ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಭಾರತ್ ಒನ್, ನಾನು ಗಂಗಾ ಜಾಧವ್. ಇವತ್ತು ನಮ್ಮೊಟ್ಟಿಗೆ ಬಿಗ್ ಬಾಸ್ ನ ಸ್ಪರ್ಧಿ ಚೈತ್ರಾ ಕುಂದಾಪುರ ಅವರಿದ್ದಾರೆ. ಬನ್ನಿ ಅವ್ರನ್ನ ಮಾತನಾಡಿಸ್ತಾ ಹೋಗೋಣ. ಮೇಡಮ್ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ, ನಾನ್ ಚೆನ್ನಾಗಿದ್ದೇನೆ, ನೀವ್ ಹೇಗಿದ್ದೀರಿ?
ನಾನು ತುಂಬಾ ಚೆನ್ನಾಗಿದ್ದೀನಿ. ಹೇಗ ಅನಿಸ್ತಾ ಇದೆ ಬಿಗ್ ಬಾಸ್ ನಿಂದ ಹೊರಗಡೆ ಬಂದ್ಮೇಲೆ?
ತುಂಬಾ ಖುಷಿ ಆಗ್ತಿದೆ.
ಹ್ಮ್
ಆ ಅನಿರೀಕ್ಷಿತವಾಗಿರುವಂತಹ ಜನರ ಪ್ರೀತಿ ನೋಡಿ ನಿಜವಾಗ್ಲೂ ಆಶ್ಚರ್ಯ ಆಗ್ತಾ ಇದೆ.
ಹ್ಮ್ ಇದು ಒಂದು ಸ್ಪೆಷಲ್ ಸೆಗ್ಮೆಂಟ್. ಏನು ಅಂತಂದ್ರೆ ಸುದೀಪ್ ಸರ್ ಬಗ್ಗೆ ಒಂದಷ್ಟು ಪ್ರಶ್ನೆಗಳನ್ನ ಕೇಳ್ತೀನಿ.
ಹ್ಮ್
ಯಾಕಂತಂದ್ರೆ ನೀವು ಮೂರ್ ತಿಂಗಳು ನೋಡ್ಕೊಂಡ್ ಬಂದಿದ್ದೀರಾ ಅವ್ರನ್ನ. ಆ, ನಾವು ಕೇಳಕ್ ಆಗದೆ ಇರುವಂತ ಪ್ರಶ್ನೆಗಳು.
ಹ್ಮ್ ಹ್ಮ್
ನೀವು ಒಂದು ನೀವು ಒಳಗಡೆ ಇದ್ದಂತವ್ರು.
ಹ್ಮ್
ಸುದೀಪ್ ಸರ್ ಜೊತೆಗೆ ಒಡನಾಟ ಅಂದ್ರೆ ವೀಕೆಂಡ್ ಅಲ್ಲಿ ಬಂದಾಗ ಹೇಗಿತ್ತು, ಅವ್ರನ್ನ ನೋಡಿದಾಗ, ಅವ್ರನ್ನ ಮಾತಾಡ್ಸುವಾಗ ಅಂತ?
ತುಂಬಾ ಖುಷಿ ಆಗ್ತಿತ್ತು. ಅಂದ್ರೆ ಅವ್ರು ಶನಿವಾರ ಎಷ್ಟೇ ಕ್ಲಾಸ್ ತಗೊಂಡ್ರು ಎಲ್ಲರಿಗೂ ಕೂಡ ಆದಿತ್ಯವಾರ ಅದನ್ನೆಲ್ಲಾನು ಕೂಡ ಕ್ಲಿಯರ್ ಮಾಡ್ತಿದ್ರು.
ಹ್ಮ್
ಕಾಲೆಳೆದು ತಮಾಷೆ ಮಾಡಿ ನಮ್ಮನ್ನೆಲ್ಲ ಮತ್ತೆ ಬೌನ್ಸ್ ಬ್ಯಾಕ್ ಆಗೋದಕ್ಕೆ ಒಂಥರ ಹುರುಪ್ ಕೊಡ್ತಾ ಇದ್ರು.
ಹ್ಮ್ ಹ್ಮ್
ಹಾಗಾಗಿ ತುಂಬಾ ಖುಷಿ ಇದೆ.
ಹ್ಮ್ ಬಿಗ್ ಬಾಸ್ ನಲ್ಲಿ ನಂಬೋಕ್ ಆಗದೆ ಇರುವಂತ ಅರ್ಹರು, ನಂಬಿಕೆಗೆ ಅರ್ಹರು ಅನ್ನೋ ಒಬ್ಬ ಸ್ಪರ್ಧಿ ಅಂದ್ರೆ ಯಾರು ಮೇಡಮ್?
ಹ್ಮ್ ನಂಬಿಕೆಗೆ ಅರ್ಹ, ನಂಬಕ್ ಆಗದೆ ಇರೋ ಅನರ್ಹರು ಅನ್ನೋ ತರ ಆತರ ಯಾರು ಇಲ್ಲ ಅನ್ಕೊಳ್ತೇನೆ ನಾನು. ಮೋಸ್ಟ್ಲಿ ಐಶ್ವರ್ಯ ಆ ಇವರೆಲ್ಲ ಒಂದ್ ಸ್ವಲ್ಪ ನಂಗೆ ನಂಬಿಕೆಗೆ ಅರ್ಹರು ಅಂತ ಅನ್ಸೋದಿಲ್ಲ.
ಆಟ ಅಂತ ಬಂದ್ರೆ ಎಲ್ಲೂ ಹಿಂದೆ ಸರಿಯದೆ ಮುನ್ನುಗ್ಲೇಬೇಕು ಅಂತ ಆಡ್ತಾ ಇದ್ದಿದ್ದಂತಹ ಸ್ಪರ್ಧಿ ಯಾರು?
ಆ ತ್ರಿವಿಕ್ರಮಣ್ಣ ಅವರು ಟಾಸ್ಕ್ಗೆ ಮಾಸ್ಟರ್ ಮೈಂಡ್ ಅಂತಲೇ ಕರೆಸ್ಕೊಳ್ತಿದ್ರು.
ಹ್ಮ್ ಹ್ಮ್
ಅವ್ರು ತುಂಬಾ ಅದ್ಭುತವಾಗಿ ಆಡ್ತಿದ್ರು ಕೂಡ.
ಬಿಗ್ ಬಾಸ್ ಅಲ್ಲಿ ಈಗ್ಲೂ ಕೂಡ ಫೇಕ್ ಕಂಟೆಸ್ಟೆಂಟ್ ಅಂದ್ರೆ ಯಾರು?
ನನಗೆಲ್ಲ ಒಂದು ಫೇಕ್ ಅನ್ನೋದಕ್ಕಿಂತ ಈ ಪಾಸಿಟಿವಿಟಿ ಒಂದು ಮುಖವಾಡ ಹಾಕೊಂಡಿದ್ದಾರೆ ಅಂತ ಗೌತಮಿ ಬಗ್ಗೆ ಯಾವಾಗ್ಲೂ ಅನ್ಸುತ್ತೆ ನನ್ಗೆ.
ಹ್ಮ್
ಸೊ ಅವ್ರು ಇರ್ಬೋದೇ.
ಬಿಗ್ ಬಾಸ್ ಒಂದು ದಿನ ನೀವು ಬಿಗ್ ಬಾಸ್ ಆದ್ರೆ ನೀವು ಫಸ್ಟ್ ಯಾರಿಗೆ ಪನಿಷ್ಮೆಂಟ್ ಕೊಡ್ತೀರಾ?
<laughs> ಮೋಸ್ಟ್ಲಿ ರಜತಕ್ ಕೊಡ್ತೀನಿ. <laughs> ನನಗ್ ತುಂಬಾ ಟಾರ್ಚರ್ ಕೊಟ್ಟಿದ್ದಾರೆ ಮನೆ ಒಳಗಡೆ.
ಯಾಕೆ?
ಹಾಗಾಗಿ ಅವಕಾಶ ಸಿಕ್ಕರೆ ಖಂಡಿತವಾಗ್ಲೂ ರಜತ್ಗೆ, ರಜತ್ ವಿರುದ್ಧ ಆ ಅವಕಾಶನ ಖಂಡಿತ ಉಪಯೋಗಿಸ್ಕೊತೀನಿ.
ಹ್ಮ್ ಬಿಗ್ ಬಾಸ್ ಮನೆಯಲ್ಲಿ ಹೀರೋ ಮತ್ತೆ ವಿಲನ್ ಆಗಿ ಆಡ್ತಾ ಟ್ರೈ ಮಾಡ್ತಾ ಇರೋಂಥವ್ರು ಯಾರು?
ಹೀರೋ ತ್ರಿವಿಕ್ರಮಣ್ಣ, ವಿಲನ್ ಆಗಿ ಮಂಜಣ್ಣ ಟ್ರೈ ಮಾಡ್ತಿದ್ದಾರೆ.
ಹಾ. ಹೆಚ್ಚು ಗಾಸಿಪ್ ಮಾಡೋರು ಬಿಗ್ ಬಾಸ್ ಅಲ್ಲಿ?
ಧನರಾಜ್ ಅಣ್ಣ ಮತ್ತೆ ಹನುಮಂತಣ್ಣ ಗೇಟ್ ಎದುರುಗಡೆ ಕೂತ್ಕೊಂಡು ಎಲ್ಲಾರ ಬಗ್ಗೆನೇ ಮಾತಾಡ್ತಾರೆ.
ಹ್ಮ್
ಸೊ ಅವರು ಗಾಸಿಪ್ಗೆ ಮಾಸ್ಟರ್ ಮೈಂಡ್ಗಳವರಿಬ್ರು.
ಹ್ಮ್ ಬಿಗ್ ಬಾಸ್ ನಲ್ಲಿ ಓವರ್ ಆಕ್ಟಿಂಗ್ ಅಂದ್ರೆ?
ಓವರ್ ಆಕ್ಟಿಂಗ್ ಅಂದ್ರೆ ಮೋಸ್ಟ್ಲಿ ಭವ್ಯ ಅಂತ ಅನ್ಕೊಂತೀನಿ. ಈಗ ಜನರ ಕಮೆಂಟ್ಸ್ ಎಲ್ಲ ನೋಡಿದಾಗ ನಂಗೆ ಹಾಗೆ ಅನ್ನಿಸ್ತಿದೆ.
ಬಿಗ್ ಬಾಸ್ ಅಲ್ಲಿ ನೀವಿದ್ದಾಗ ಆ, ತುಂಬಾ ಕೋಪ ಬಂದು ಇವ್ರು ಕಪಾಳಕ್ ಹೊಡೆದ್ಬಿಡ್ಬೇಕು ಅಂತ ಅನಿಸಿದ್ದಂತಹ ವ್ಯಕ್ತಿ ಯಾರು?
ಆ ಜಗದೀಶ್ ಸರ್ದು ಪ್ರಕರಣ ಆಗುತ್ತಲ್ಲ, ನನ್ಗೂ ಜಗದೀಶ್ ಸರ್ಗೂ ಜಗಳ ಆದಾಗ ನಂಗೆ ಹಾಗ ಅನ್ಸಿದ್ದಿದೆ.
ಹಾ ಹ್ಮ್ ಸುದೀಪ್ ಸರ್ ಜಾಸ್ತಿ ಫೈರ್ ಆಗಿದ್ ಯಾರ ಮೇಲೆ ಅಂತ
ನನ್ ಮೇಲೇನೆ <laughs> ನನ್ ಮೇಲೇನೆ.
ಏನ್ ಅನಿಸ್ತಾ ಇತ್ತು ನಿಮ್ಗೆ ಅವಾಗ?
ಇಲ್ಲ, ಏನ್ ಅನ್ಸೋದಕ್ಕಿಂತ ಹೆಚ್ಚಾಗಿ ಆ ಕ್ಷಣಕ್ ನಮ್ಗೆ ನಾವು ಬ್ಲಾಂಕ್ ಆಗಿ ಹೋಗ್ತೀವಿ. ಸೊ ಅವ್ರ ಮೇಲಿನ ಗೌರವಕ್ಕೆ ತುಂಬಾ ಮೌನವಾಗಿರ್ತೀವಿ ಅಂತ.
ಹ್ಮ್ ಯಾರ್ ಗೇಮು ಸುದೀಪ್ ಸರ್ ಸ್ಟ್ರಾಟಜಿನ ಕಂಡು ಹಿಡಿತಾ ಇದ್ರು?
ಆ ಮೋಸ್ಟ್ಲಿ ಮಂಜಣ್ಣಂದು ಕಂಡುಹಿಡಿದಿದ್ರು ಅಂತ ಅನ್ಸುತ್ತೆ.
ಹ್ಮ್. ಒನ್ ಮೂಮೆಂಟ್ ಸುದೀಪ್ ಸರ್ ಜೊತೆಗೆ ನೀವು ಒಂದು ಕ್ಷಣನ ಹೇಳೋದಾದ್ರೆ?
ಹ್ಮ್ ಅವ್ರು ನನ್ನನ್ನು ಕಳ್ಸ್ಕೊಡುವಾಗ ನನ್ ಕಣ್ಣೀರು ಒರೆಸಿ ತುಂಬಾ ಪ್ರೀತಿಯಿಂದ ಕಳಿಸ್ಕೊಡ್ತಾರೆ.
ಹ್ಮ್.
ವೆಲ್ ಪ್ಲೇಡ್ ಚೈತ್ರ ಅಂತ ಚಪ್ಪಾಳೆ ತಟ್ತಾರೆ.
ಹ್ಮ್. ಹ್ಮ್.
ಹ್ಮ್, ಅದು ಬಹಳ ಖುಷಿ ಕೊಡೋ ವಿಷಯ ಸಂಗತಿ.
ಓ, ಸುದೀಪ್ ಸರ್ ಏನಾದ್ರು ಬಿಗ್ ಬಾಸ್ ಅಲ್ಲಿ ಇದ್ದಿದ್ರೆ ನಿಮ್ಮ ಜೊತೆಗೆ ಒಂದು ವಾರ, ಆ ಒಂದು ಗಳಿಗೆ ಅಂದ್ರೆ ಹೆಂಗಿರ್ತಿತ್ತು?
ಹ್ಮ್ ಹಾ
ಯಾರ ಜೊತೆಗೆ ಅವ್ರು ಆಟ ಆಡ್ತಾ ಇದ್ರು?
ಓ ಖಂಡಿತವಾಗ್ಲು ಯಾರ ಜೊತೆಗೂ ಆಟ ಆಡ್ತಿರ್ಲಿಲ್ಲ. ಬಿಗ್ ಬಾಸ್ ಅವರನ್ನ ಬನ್ನಿ ಕೂತ್ಕೊಳ್ಳಿ ಅಂತ ಹೇಳಿ ಇದ್ ಮಾಡ್ತಿದ್ರು ಅನ್ಸುತ್ತೆ. ಬಟ್ ಎಲ್ಲಾರ್ಗು ಚೆನ್ನಾಗ್ ಪನಿಷ್ಮೆಂಟ್ ಕೊಡ್ತಿದ್ರು ಅನ್ಸುತ್ತೆ.
ಹಾ, ಧನ್ಯವಾದ.
Thank you.
ಕೇಳಿದ್ರಲ್ಲ ವೀಕ್ಷಕರೇ, ಇದು ಚೈತ್ರಾ ಕುಂದಾಪುರ ಅವರ ಮಾತಾಗಿತ್ತು. ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ ಭಾರತ್ ಒನ್.
ಎಲ್ರಿಗೂ ನಮಸ್ಕಾರ, ನಾನ್ ನಿಮ್ಮ ಚೈತ್ರಾ ಕುಂದಾಪುರ. ಬಿಗ್ ಬಾಸ್ ನಲ್ಲಿ ನಾನ್ ಕಳೆದ ಕ್ಷಣಗಳ ಬಗ್ಗೆ ಸಾಕಷ್ಟು ಸಂಗತಿಗಳನ್ನ ಭಾರತ್ ಒನ್ ನಲ್ಲಿ ಹಂಚ್ಕೊಂಡಿದ್ದೇನೆ. ಈ ಚಾನೆಲ್ಗೆ ಶುಭವಾಗ್ಲಿ, ಆ ಎಲ್ಲ ಜನರ ಮನೆ ಮನಗಳನ್ನ ಈ ಚಾನೆಲ್ ತಲುಪ್ಲಿ ಅಂತ ಆಶಿಸ್ತೇನೆ. Thank you.